ವೀಕ್ಷಕರಿಗೆ ನಮಸ್ಕಾರ. ರವೆ ಉಂಡೆ ಮಾಡೋದನ್ನು ತೋರಿಸ್ತೀನಿ. ಇದು ಬಾಂಬೆ ರವೆ ಅಥವಾ ಚಿರೋಟಿ ರವೆ ಅಂತಾರಲ್ಲ ಅದು. ನಾನು ಎಲ್ಲದನ್ನೂ ಈ ಕಪ್ ಮೆಜರ್ಮೆಂಟಲ್ಲೇ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಆಮೇಲೆ ಅದೇ ಸಮನಾಗಿ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ಏಲಕ್ಕಿ ಪುಡಿ. ಈಗ ಸ್ವಲ್ಪ ಡ್ರೈ ಫ್ರೂಟ್ಸ್ನ ತುಪ್ಪ ಹಾಕಿಬಿಟ್ಟು ಹುರ್ಕೊಳ್ಳೋಣ. ಹಾಗೆ ರವೆನೂ ಚೆನ್ನಾಗಿ ತುಪ್ಪದಲ್ಲಿ ಹುರಿಬೇಕು. ಆವಾಗೇ ಅದು ರವೆ ಉಂಡೆ ತಿಂದಾಗೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಒಣ ಕೊಬ್ಬರಿ, ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಈಗೇನು ಇದ್ರ ಜೊತೆಗೇ ನಾವು ರವೆ ಹಾಕಿಬಿಟ್ಟು ಚೆನ್ನಾಗಿ ಹುರಿಬೇಕು ವೀಕ್ಷಕರೇ. ನೋಡಿ, ಇನ್ನೊಂದು ಸ್ವಲ್ಪ ತುಪ್ಪ ಹಾಕಬೇಕು ಇದಕ್ಕೆ. ತುಪ್ಪ ಹಾಕಿ ಹುರಿದು ಸ್ವಲ್ಪ ರವೆ ಕಲರ್ ಚೇಂಜ್ ಆಗಬೇಕು, ಕೆಂಪಗಾಗೋ ಥರ ಮಾಡಿಕೊಂಡು ನೋಡಿ. ಈಗ ನೋಡಿ, ಇದು ಕಲರ್ ಚೇಂಜ್ ಆಗಿದೆ, ಚೆನ್ನಾಗಿ ಹುರಿದಿದ್ದೀನಿ. ಈಗ ಒಂದೆಳೆ ಪಾಕ ಮಾಡ್ಕೊಳ್ಳೋಣ ಸಕ್ಕರೆಗೆ. ಈಗ ರವೆ ಉಂಡೆ ಕಟ್ಟೋಕ್ಕೆ ಪಾಕ ಮಾಡ್ಕೊಳ್ಳೋಣ. ಸಕ್ಕರೆ ಇಷ್ಟು ತೊಗೊಂಡಿದ್ದೀನಿ. ಇದು ಮುಳುಗೋವಷ್ಟು ಮಾತ್ರ, ಸಕ್ಕರೆ ಮುಳುಗೋವಷ್ಟು ಮಾತ್ರ ನೀರು ತಗೋಬೇಕು.
ಗಟ್ಟಿ ಪಾಕ ಮಾಡಬಾರ್ದು, ಒಂದೆಳೆ ಪಾಕ ಸಾಕು ಇದಕ್ಕೆ. ತುಂಬ ಏರ್ ಪಾಕ ಆಗಿಬಿಟ್ರೆ ಕಟ್ಟೋಕ್ಕಾಗಲ್ಲ ಉಂಡೆನ. ತುಪ್ಪ ಇದು ಕುದಿಲಿ ಚೆನ್ನಾಗಿ. ಈಗ ಇದಕ್ಕೇ ನಾವು ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಬಿಡೋಣ. ಆಫ್ ಮಾಡಿ. ಈಗ ಇದು ಸಕ್ಕರೆ ಎಲ್ಲ ಕರಗಿದೆ, ಕರಗ್ಬಿಟ್ಟು ಆ ರವೆ ಅಂಟ್ಕೊಳ್ಳೋ ಥರ ಆಗಿದೆ ವೀಕ್ಷಕರೇ. ಈಗ ಆ ರವೆಗೆ ಹಾಕಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಉಂಡೆ ಕಟ್ಟಿದ್ರೆ ಚೆನ್ನಾಗಾಗತ್ತೆ. ಈಗ ಈ ಪಾಕ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು. ಇದು ರವೆ ಎಲ್ಲ ಪಾಕನ ಹೀರ್ಕೊಳ್ಳುತ್ತೆ, ಆಮೇಲೆ ಕಟ್ಟೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಸ್ವೀಟು ಕರೆಕ್ಟಾಗಿ ಆಗಿರುತ್ತೆ. ನೋಡಿ, ಈಗ ಇದು ರವೆ ಎಲ್ಲ ಡ್ರೈ ಫ್ರೂಟ್ಸು, ಸಕ್ಕರೆ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಈಗ ಒಂದೊಂದೊಂದೊಂದೇ ನಮಗೆ ಬೇಕಾದ ಸೈಜಿಗೆ ಇದನ್ನ ಉಂಡೆ ಕಟ್ಟೋಣ. ಚೆನ್ನಾಗಿರುತ್ತೆ ಪಾಕದ್ದು. ಕೆಲವರು ಹಾಲು ಹಾಕಿ ಹಸಿ ಕೊಬ್ಬರಿಯಿಂದನೂ ಕಟ್ತಾರೆ. ಅದು ಏನಂದರೆ ಬೇಗ ತಿನ್ನಬೇಕು. ನಾವೆಲ್ಲನ ಟೂರ್ ಹೋದರೆ ಒಂದೆರಡು ದಿನಕ್ಕೆ ಮುಚ್ಕೊಂಡು ಮುಚ್ಚಿಟ್ಕೊಂಡು ಹೋಗ್ತೀವಲ್ಲ, ಅದು ಸ್ಮೆಲ್ ಬಂದ್ಬಿಡುತ್ತೆ. ಪಾಕ, ಒಣ ಕೊಬ್ಬರಿ, ಈ ಥರ ತುಪ್ಪ, ಡ್ರೈ ಫ್ರೂಟ್ಸ್ ಹಾಕಿ ಮಾಡೋದೇ ಚೆನ್ನಾಗಿರುತ್ತೆ ವೀಕ್ಷಕರೇ. ಹಳೆಯ ಕಾಲದ ಪದ್ಧತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.